ನಮಸ್ಕಾರ ವೀಕ್ಷಕರೇ, Janaki TV ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಇದ್ದೇನೆ. ಬಂದಿರತಕ್ಕಂಥ ಒಂದು ವಿಚಾರ ತಮ್ಮೆಲ್ಲರಿಗೂ ಕೂಡ ಮನದಟ್ಟಾಗಿದೆ ಅಂತೇಳಿ ನಾನು ಭಾವಿಸ್ತಾ ಇದ್ದೇನೆ. ಬಂಧುಗಳೇ, ಇಲ್ಲಿ ನಮ್ಮ ಸಮಾಜದವರು ಇರೋದ್ರಿಂದ ದಯಮಾಡಿ ಕಷ್ಟಪಟ್ಟು ಮಾತಾಡೋದು ಬೇಡ, ಇಷ್ಟಪಟ್ಟು ಮಾತಾಡೋಣ. ಇಲ್ಲಿ ಯಾವುದೇ ರೀತಿಯ ಪಕ್ಷ ಮತ್ತೊಂದು ಮತ್ತೊಂದನ್ನು ಬದಿಗಿಟ್ಟು ಇಲ್ಲಿ ನಾಯಕ ಸಮಾಜದ ಒಂದು ದುರಂತಗಳಿಗೆ ಒಂದು ಅಂತಿಮವಾದ ಒಂದು ಮಳೆ ಹೊಡಿತಕ್ಕಂಥ ಕೆಲಸಗಳು ನಮ್ಮ ಈ ಸಭೆಯಿಂದ ಪ್ರಾರಂಭ ಆಗಲಿ ಅಂತ ನಾನು ಆಶಿಸ್ತೀನಿ ಬಂಧುಗಳೇ. ಕಾಂಗ್ರೆಸ್ ಪಕ್ಷದ ಮುಖಂಡರಿಂದ ದಯಮಾಡಿ ಯಾರು ಕೂಡ ಅನ್ಯತಾ ಭಾವಿಸ್ಬೇಡಿ, ಇದು ನನ್ನ ಅಭಿಪ್ರಾಯ. ಇವತ್ತು ವಾಸ್ತವ ವಿಚಾರವನ್ನ ನಾವು ಒಂದು ಮಂತ್ರಿಮಂಡಲದಲ್ಲಿ ಯಾವುದೇ ಒಬ್ಬ ವ್ಯಕ್ತಿಯನ್ನ, ಶಾಸಕರನ್ನಾಗ್ಬೋದು, ಒಬ್ಬ ಕಾಮನ್ ಪೀಪಲ್ ಆಗ್ಬೋದು, ಮಂತ್ರಿ ಮಂಡಲಕ್ಕೆ ತೆಗೆದುಕೊಳ್ತಾರೆ. ಸಿಎಂ ಅವ್ರನ್ನ ಉತ್ತರನ ಯಾರು ಬಯಸ್ತಾ ಇಲ್ಲ. ಯಾಕಂದ್ರೆ ಅವರು ಲೆಟರ್ನ ಕೊಟ್ಟು ರಾಜಭವನ ಕೊಟ್ಟು ಕಳಿಸಿರೋದು ಲೆಟರ್ನ ಸಿಎಂ ಅವರು. ನಾವು ಸಿಎಂ ಅವ್ರನ್ನ ನಿಲುವನ್ನ ನಾವು ಕ್ವಶನ್ ಮಾಡ್ತಾ ಇಲ್ಲ, ಅಥವಾ ಅವರು ಹೇಳಿಕೆ ಏನು ಕೊಟ್ಟಿದ್ದಾರೆ ಅಂತಲೂ ಕೂಡ ನಾವು ಭಾವಿಸ್ತಾ ಇಲ್ಲ. ಆದರೆ ಇಲ್ಲಿ ಎಲ್ಲೋ ಒಂದು ಕಡೆ ಮುಸುಕಿನ ಗುದ್ದಾಟ ಮಾಡ್ಕೊಂಡು ನಾವಿಲ್ಲಿ ವಸ್ತುಸ್ಥಿತಿನ ಯಾರನ್ನೂ ನಾವಿಲ್ಲಿ ಪಕ್ಕಕ್ಕೆ ತಗೋತಾ ಇಲ್ಲ. ರಾಜಣ್ಣ ಅವ್ರಿಗೆ ಅನ್ಯಾಯ ಆಗಿದೆ, ರಾಜಣ್ಣ ಅವ್ರಿಗೆ ಅನ್ಯಾಯ ಆಗಿದೆ, ರಾಜಣ್ಣ ಅವ್ರಿಗೆ ಅನ್ಯಾಯ, ರಾಜಣ್ಣ ಅವ್ರಿಗೆ ಯಾರಿಂದ ಎಲ್ಲಿ ಅನ್ಯಾಯ ಆಗಿದೆ ಅನ್ನೋದನ್ನ ನೇರವಾಗಿ ಪಕ್ಷಾತೀತವಾಗಿ ಖಂಡನೆ ಮಾಡಿದಾಗ ಮಾತ್ರ ನಮ್ಮ ಸಮಾಜದಕ್ಕೆ ಒಂದು ಎಲ್ಲೋ ಒಂದು ಕಡೆ ಉತ್ತರ ಸಿಗುತ್ತೆ ಅಂತ ನನ್ನ ಭಾವನೆ ಬಂಧುಗಳೇ. ನಾಳೆ ನಾವು ಪ್ರತಿಭಟನೆಯನ್ನು ಮಾಡ್ತೇವೆ. ಪ್ರತಿಭಟನೆಯನ್ನು ಮಾಡಿದಂಥ ಸಂದರ್ಭದಲ್ಲಿ ನಾವು ಆಕ್ರೋಶವನ್ನು ಯಾರ ವಿರುದ್ಧ ವ್ಯಕ್ತಪಡಿಸ್ಬೇಕು, ಧಿಕ್ಕಾರವನ್ನ, ಯಾಕಂದ್ರೆ ನಮ್ಗೆ ಆಗಿದೆ ಅನ್ಯಾಯ, ನಾವು ಧಿಕ್ಕಾರ ಕೂಗ್ಲೇಬೇಕಾಗ್ತದೆ. ಯಾರ ವಿರುದ್ಧ ಧಿಕ್ಕಾರ ಕೂಗ್ಬೇಕು, ನಾವು ಯಾರ ವಿರುದ್ಧ ನಾವು ಒಂದು ಪರಿಸ್ಥಿತಿಗಳು ಏನು ಇವತ್ತು ವಾಸ್ತವ ಪರಿಸ್ಥಿತಿಗಳನ್ನ ಅನುಗುಣವಾಗಿ ಅಸೆಂಬಲ್ ಆಯ್ತು ಅಂದ್ರೆ ರಾಜಣ್ಣವ್ರ ಭವಿಷ್ಯದ ಬೇರೆ ದಿಕ್ಕುಗಳನ್ನ ನಾವು ನೋಡ್ಬೇಕಾಗ್ತದೆ ಬಂಧುಗಳೇ. ಅದರಿಂದ ದಯಮಾಡಿ ನಾನು ಹೇಳೋದಿಷ್ಟ, ಯಾವ ಪಕ್ಷ
ಇನ್ನೊಂದಿಬ್ಬರು ಬರ್ಲಿ ಕೆಂಪಣ್ಣವ್ರು ಬನ್ನಿ.
45 ವರ್ಷ ನಾವು ಮಾಡಬಾರ್ದು, ಮಾಡುವಷ್ಟು ಮಾಡಿದೀವಿ ನಮ್ಮ ಕೈಲಾದಷ್ಟು. ಸರಿಯಾಗಿ ನಿಂತ್ಕೊಳ್ಳಿ ಯಾರು ಅದಾಗ ಹಾಕ್ಲಿ. ಮೈಸೂರು ಜಿಲ್ಲಾ ನಾಯಕರ ಸಂಘ, ಮೈಸೂರು ಚಾಮರಾಜನಗರ ಜಿಲ್ಲಾ ನಾಯಕ ಸಂಘ.
ವಿವಿಧ ಸಂಘಟನೆಗಳನ್ನು ಬಿಡು,
ಹಾಕ್ತೀನಿ ಈಗ ಇನ್ನೇನು ಅದಕ್ಕೋಸ್ಕರ ಪ್ರಿಂಟ್ ಲೇಟ್ ಮಾಡಿದೆ ಇವತ್ತು.
ಅವ್ರು ಹಾಕ್ತಾರೆ ಬಿಡಿ.
ನಾ ಬರಲ್ಲ, ನೀವು ನಾಯಕ, ನಾನು ಪತ್ರಕರ್ತ ಇಲ್ಲ.
ಏ ದೇವರಾಜಣ್ಣನ ಹಾಕಪ್ಪ, ಮಾತಾಡ್ಬೇಡಿ.
ನೋಡಿ ಇಲ್ಲಿ ಬಂತು.
ಇಂಟೆಲಿಜೆನ್ಸಿ.
ಹಾ, ಮತ್ತೆ ಕಾಕಿ ಬಟ್ಟೆದು ಕರಮತ್ತದು.
ಮಾಡ್ಲಿ ಮಾಡ್ಲಿ, ನಿಮ್ಮನ್ನ ನಾವು ಕೇಳಬೇಕಲ್ಲ ಹೇಳು, ನೀವು ಮುಂಚೆ ಹೋಗ್ಬೇಕಾಗಿರೋ ಅಂತ.
ಹೇಳಿ, ಯಾರೋ ಸ್ಪಷ್ಟ.
ಜನಾಂಗದ ಶೋಷಣೆ ಏನಾಗ್ತಾ ಇದೆ ಅದನ್ನು ವಿರೋಧಿಸಿ ಇತ್ತೀಚೆಗೆ ರಾಜ್ಯ ಸರ್ಕಾರ ಸನ್ಮಾನ್ಯ ರಾಜಣ್ಣವರ ರಾಜೀನಾಮೆನ ವಜಾ ಮಾಡಿ ಸಂಪುಟದಿಂದ ವಜಾ ಮಾಡಿದ್ದಾರೆ. ಅದನ್ನು ವಿರೋಧಿಸುವ ಸಲುವಾಗಿ ನಾಯಕ ಜನಾಂಗದ ಸ್ವಾಭಿಮಾನ ಎತ್ತರಿಸೋಕ್ಕಾಗಲಿ ಚಾಮರಾಜನಗರ ಮತ್ತು ಮೈಸೂರು ಜಿಲ್ಲೆಯ ನಾಯಕ ಒಕ್ಕೂಟದಿಂದ ದಿನಾಂಕ 22ನೇ ತಾರೀಕು ಮೈಸೂರಿನಲ್ಲಿ ಇಡೀ ಜಿಲ್ಲೆಯಿಂದ, ಎರಡು ಜಿಲ್ಲೆಯಿಂದ ಜನ ಕರ್ಕೊಂಬಂದು ಪ್ರತಿಭಟನೆ ಮಾಡೋ ಒಂದು ನಿಧಾನವನ್ನು ಇವತ್ತು ಸಭೆಯಲ್ಲಿ ಮಾಡಿದ್ದೀವಿ ನಾವು.
ಹೇಳಿ.
ಆ ಕಾರಣಕ್ಕೆ ಇಡೀ ಚಾಮರಾಜನಗರ ಮತ್ತು ಮೈಸೂರು ಜಿಲ್ಲಾ ನಾಯಕ ಒಕ್ಕೂಟದಿಂದ ಎರಡೂ ಜಿಲ್ಲೆಯವರು ಸೇರಿ ದಿನಾಂಕ 22ನೇ ತಾರೀಕು ಮೈಸೂರಿನಲ್ಲಿ ಬೃಹತ್ ಪ್ರತಿಭಟನೆಯನ್ನು ಇಡೀ ಎರಡು ಜಿಲ್ಲೆಯ ಎಲ್ಲ ನಾಯಕ ಸಮುದಾಯವನ್ನು ಕರ್ಕೊಂಬಂದು ಏನು ನಿರಂತರವಾಗಿ ನಮ್ಮನ್ನು ಶೋಷಣೆ ಮಾಡ್ತಾರೆ ಅದರ ವಿರುದ್ಧ ಪ್ರತಿಭಟನೆ ಹಮ್ಮಿಕೊತಾ ಇದ್ದೀವಿ. ಅಲ್ಲಿ ಮೈಸೂರಿಂದ ನಾವು ಕೋಟೆ ಆಂಜನೇಯ ಸ್ವಾಮಿ ದೇವಸ್ಥಾನದಿಂದ ಹೊರಟು ಜಿಲ್ಲಾಧಿಕಾರಿಗಳ ಕಚೇರಿವರೆಗೂ ಹೋಗ್ತೀವಿ ನಾವು ಪ್ರತಿಭಟನೆ.
ಎಲ್ಲಿ ಸರ್? ಯಾಕೆ?
ಅವ್ರು ನಾವು ನೇರವಾಗಿದ್ದೀವಿ. ಯಾವುದೇ ಕಾರಣಕ್ಕೂ ನಾಯಕ ಜನಾಂಗದವರು ಸ್ವಜನ ಪಕ್ಷಪಾತ ಮಾಡಿಲ್ಲ, ಭ್ರಷ್ಟಾಚಾರ ಮಾಡಿಲ್ಲ, ಆಗಿನಿಂದನೂ ಮಾಡ್ಕೊಂಬಂದಿದ್ದೀವಿ. ಈಗೇನಾಗಿದೆ ಅಂದರೆ ಆಡಳಿತ ಪಕ್ಷದಲ್ಲಿ ಒಂದು ಕಡೆ KPCC ಅಧ್ಯಕ್ಷನ ಕೇಳ್ತಾ ಇದ್ದೀವಿ, ಮುಂದಿನ ಮುಖ್ಯಮಂತ್ರಿನ ಕೇಳ್ತಾ ಇದ್ದೀವಿ. ಈ ಹಂತಲ್ಲೇ ನಮ್ಮನ್ನು ತುಳಿದು ಬಿಟ್ರೆ ಮುಂದಕ್ಕೆ ಯಾರೂ ಬರೋದಿಲ್ಲ ಅಂತೇಳಿ ಬಲಿಷ್ಠ ಸಮಾಜಗಳ ಹುನ್ನಾರ ಇದು. ಬಲಿಷ್ಠ ಸಮಾಜಗಳು ನಮ್ಮನ್ನು ತೆಗೆಯೋ ಪ್ರಯತ್ನ, ರಾಜಕೀಯವಾಗಿ ತೆಗೆಯೋ ಪ್ರಯತ್ನವನ್ನು ಮಾಡ್ತಾಯಿದ್ದಾರೆ. ಅದನ್ನು ವಿರೋಧಿಸಿ ಇಡೀ ಸಮೂಹ ಇಡೀ ರಾಜ್ಯಾದ್ಯಂತ ಅದನ್ನು ವಿರೋಧಿಸ್ಕೊಂಡು ನಾವು ಪ್ರತಿಭಟನೆ ಮಾಡ್ತೀವಿ. ನಾವು ರಾಜಣ್ಣವರು ಅಥವಾ ಇಲ್ಲಿ ರಾಜಕೀಯ ಜಾರಕಿಹೊಳಿಯವರು ಅವು ಯಾವನ್ನು ನಾವು ಪರಿಗಣನೆ ತಗೋತಾ ಇಲ್ಲ. ನಮ್ಮ ಸಮಾಜದ ಒಬ್ಬ ವ್ಯಕ್ತಿಯನ್ನು ಯಾರ್ಯಾರು ಬಲಿಷ್ಠವಾಗಿ ಹೋರಾಡ್ತಾರೆ ಅವ್ರನ್ನ ತೆಗೆಯೋ ಪ್ರಯತ್ನವನ್ನು ಎಲ್ಲ ಪಕ್ಷಗಳು ಮಾಡ್ತಾವೆ. ಅದರ ವಿರುದ್ಧ ನಾವು ಯಾರ್ದೋ ಒಬ್ಬರು ರಾಜಣ್ಣವ್ರು ತೆಗೆದ್ರೆ ಅವ್ರನ್ನ ಒಲಿ, ಅವ್ರು ರಾಜಣ್ಣವ್ರು ಸಾಕಷ್ಟು ಬೆಳೆದಿದ್ದಾರೆ, ರಾಜಣ್ಣವರು ಏನೇನು ಮಾಡಿದ್ದಾರೆ ಈ ರಾಜ್ಯಕ್ಕೆ ಜನಪರ ಕೆಲಸಗಳು ಅಂತ ಇಡೀ ರಾಜ್ಯಕ್ಕೆ ಗೊತ್ತದೆ. ನಮ್ಮ ಉದ್ದೇಶ ಏನು ಅಂದರೆ ನಮ್ಮ ಸಮಾಜನ ಶೋಷಣೆ ಮಾಡ್ತಾ ಇದ್ರಲ್ಲ, ಆ ಸಮಾಜದ ವಿರುದ್ಧ ಹೋರಾಟ ಮಾಡ್ತಾ ಇದ್ದೀವಿ. ಅಲ್ಲಿ ರಾಜಣ್ಣವರು ಸೇರ್ಕೋತಾರೆ. ರಾಜಣ್ಣವ್ರನ್ನ ಮತ್ತೆ ಈ ಕೂಡಲೇ ಈಗೇನು ಅವರು ವಜಾ ಮಾಡಿದ್ದಾರೆ ಅಷ್ಟೇ ಗೌರವಯುತವಾಗಿ ಮತ್ತೆ ಮಂತ್ರಿಮಂಡಲಕ್ಕೆ ತಗೋಬೇಕು ಅನ್ನೋ ಒತ್ತಾಯವನ್ನು ಸಹಿತ ನಾವು ಮಾಡ್ತೀವಿ. ನಾವು ಇಡೀ ಜಿಲ್ಲೆ ಜನ ಸಮೂಹ ಸೇರ್ತೀವಿ. ಎಷ್ಟು ಅಂತ ಸರ್ಕಾರಿ ಲೆಕ್ಕ ಅವ್ರು ಹಾಕತ್ತಾರೆ, ಜನ ಬಂದಾಗ ಅವ್ರು ಹಾಕತ್ತಾರೆ. ನಾವೆಲ್ಲ ಪ್ರತಿಯೊಬ್ಬ ನಾಯಕರನ್ನು ಸಹಿತ ಎಚ್ಚರಿಸೋ ಕೆಲಸನ ಮಾಡ್ತೀವಿ. ಎಲ್ಲರೂ ಭಾಗವಹಿಸ್ಬೇಕು ಅಂತ ಮನವಿ ಮಾಡ್ಕೋತೀವಿ, ಎಲ್ಲರೂ ಭಾಗವಹಿಸ್ತೀವಿ. ತಾಲೂಕಿನವರು ಇದ್ರು, ಎರಡು ಜಿಲ್ಲೆಯಿಂದ ಎಲ್ಲ ತಾಲೂಕಿನ ಪ್ರತಿನಿಧಿಗಳು, ತಾಲೂಕು ಅಧ್ಯಕ್ಷಗಳು, ಮುಖಂಡರುಗಳು ಎಲ್ಲರೂ ಇದ್ರು.
ಎರಡು ಜಿಲ್ಲೆ ತಾಲೂಕು.
ಜನಾಂಗದವರೇ ಆದಂಥ ರಾಜಣ್ಣವ್ರನ್ನ ಯಾವ ಒಂದು ಈ ತಪ್ಪು ಮಾಡದೇ ಇರತಕ್ಕಂಥ ಪ್ರಾಮಾಣಿಕ ವ್ಯಕ್ತಿಯನ್ನು ಮತ್ತು ನಿಷ್ಠಾವಂತ ವ್ಯಕ್ತಿಯನ್ನು ಇವತ್ತು ನಮ್ಮ ಜನಾಂಗಕ್ಕೆ ಮಾಡಿರ್ತಕ್ಕಂಥ ಅವಮಾನವನ್ನು ನಾವು ಇವತ್ತು ಯಾವ ನಮ್ಮ ಚಾಮರಾಜನಗರ ಮತ್ತು ಮೈಸೂರು ಜಿಲ್ಲೆ ನಾಯಕ ಸಂಘದವರು ತೀವ್ರವಾಗಿ ಖಂಡನೆ ಮಾಡ್ತಾಯಿದ್ವಿ.
ಸರ್, ಒಂದು ನಿಮಿಷ ಸರ್.
ಅದರಿಂದ ದಯಮಾಡಿ ಮುಖ್ಯಮಂತ್ರಿಗಳು ಮತ್ತು ಸಂಘ ಕಾಂಗ್ರೆಸ್ ಪದಾಧಿಕಾರಿಗಳು ಕೂಡಲೇ ಅವ್ರನ್ನ ಮತ್ತೆ ಸಂಪುಟಕ್ಕೆ ಸೇರಿಸ್ಕೋಬೇಕು ಅಂತ ಒತ್ತಾಯ ಮಾಡಿ ಚಾಮರಾಜನಗರ ಮತ್ತು ಮೈಸೂರು ಜಿಲ್ಲೆಯ ಪದಾಧಿಕಾರಿಗಳು, ನಮ್ಮ ಎಲ್ಲ ಮುಖಂಡರು, ಜನಾಂಗದ ಹಿತೈಷಿಗಳು ಎಲ್ಲರೂ ಸೇರಿ ಬೃಹತ್ವಾದ ಮೆರವಣಿಗೆಯನ್ನು 22ನೇ ತಾರೀಕು ಹಮ್ಮಿಕೊಂಡಿದ್ದೀವಿ. ಅದಕ್ಕೆಲ್ಲಕ್ಕೂ ನಾವು ಮುಂದೆ ಯಾವುದೇ ಹೋರಾಟಕ್ಕೂ ನಾವು ತಯಾರಾಗಿರ್ತೀವಿ ಅಂತ ಈ ಸಂದರ್ಭದಲ್ಲಿ ನಾನು ಮಹಾದೇವನಾಯಕ, ಜಿಲ್ಲಾ ವಿದ್ಯಾಭಿವೃದ್ಧಿ ನಾಯಕ ಸಂಘದ ಅಧ್ಯಕ್ಷರು.
ಹತ್ರ ನಿಂತ್ಕೊಳ್ಳಿ, ಇಲ್ಲೇ ನೀವು ಮಾತಾಡ್ಬೇಡಿ, ನಿಂತ್ಕೊಳ್ಳಿ.
ಮೇಡಮ್, ಈ ಹೋರಾಟದಿಂದ ಯಶಸ್ಸು ಸಿಗಲೇಬೇಕು. ಏನು ತಪ್ಪು ಮಾಡಿದ್ದಾರೆ ರಾಜಣ್ಣವರು ಅಂತೇಳಿ ಅವ್ರನ್ನ ನೇರವಾಗಿ ಸಂಪುಟದಿಂದ ವಜಾ ಮಾಡಿದ್ದಾರೆ ಹೇಳಿ? ಸರ್ಕಾರಕ್ಕೆ ಏನಾದರೂ ಮಣ್ಣೆರ್ಚಿದಾರ ಅಥವಾ ಯಾವುದಾದ್ರೂ ಮಿಸ್ಯೂಸ್ ಮಾಡಿದರೆ ಅವರ ತೆಗೆದಾಕ್ಲಿ. ಯಾವ ತಪ್ಪಿನಿಂದ ಅವ್ರನ್ನ ತೆಗೆದಾಕಿದ್ದಾರೆ ಹೇಳಿ? ಅವ್ರು ತಗೊಳ್ಳೇಬೇಕಾಗಿದೆ, ಅವ್ರನ್ನ ವಾಪಸ್ ಸಂಪುಟಲೇಬೇಕು ಪುನಃ. ಸರ್, ನಾವು ಮುಂದೆ ಏನೇನು ಆಗಬೇಕು ಅಂತ ಅನಾಹುತಗಳಿಗೆ ಸಮಾಜ ನಿರ್ಣಯ ತಗೊಳ್ಳುತ್ತೆ, ಏನು ಮಾಡಬೇಕು ಅಂತೇಳಿ. ಮುಂದೆ ಇಷ್ಟಕ್ಕೆ ಮುಗಿದೋಗಲ್ಲ, ಆ ರೀತಿ ಆಗಕ್ಕೆ ಬಿಡಲ್ಲ. ಈ ಸರಿ ನಾವು ಕಟ್ಟುನಿಟ್ಟಿನ ನಿರ್ಣಯ ತಗೋತಾ ಇಡೀ ಜಿಲ್ಲೆ ಇದೆಯಲ್ಲ, ಚಾಮರಾಜನಗರ ಮತ್ತು ಮೈಸೂರು ಜಿಲ್ಲೆ ಎರಡೂ ಸಹ ಇವತ್ತು ಒಗ್ಗಟ್ಟಿನ ಪ್ರದರ್ಶನ ಮಾಡಿ ನಾವು ಸಾವಿರಾರು ಜನ ಸೇರಿ, ಮಿನಿಮಮ್ ಸಾವಿರಾರು ಜನ ಸೇರಿ ನಾವು ಒಂದು ತೀರ್ಮಾನ ತಗೊಂಡೇ ತಗೋತೀವಿ. ಪುನಃ ಸೇರ್ಪಡೆ ಮಾಡೋಕ್ಕೆ ಎಷ್ಟು ಪ್ರಯತ್ನವೋ ಅಷ್ಟು ಪ್ರಯತ್ನ ಪಡ್ತೀವಿ ನಾವು. ನಾವು ಯಾರ ವಿರುದ್ಧ ಅಂದ್ರೆ ಯಾರು ಸಂಪುಟದಿಂದ ವಜಾ ಮಾಡಿದ್ದಾರೆ ಅವ್ರ ವಿರುದ್ಧ ಹೋರಾಡ್ತೀವಿ ಅಷ್ಟೇ. ಆಗ್ಬೋದು, ಕೊಡ್ತೀವಿ ಮೇಡಮ್, ಖಂಡಿತ ಕೊಟ್ಟೇ ಕೊಡ್ತೀವಿ. ಅದನ್ನ ಮಾಡಿ ತೋರಿಸ್ತೀವಿ ಸರ್. ಸುಮ್ಮನೆ ಬಾಯಲ್ಲಿ ಹೇಳಿದ್ರೆ ಸಾಕಾಗಲ್ಲ ಅದನ್ನ. ಈಗ ಸಮಾಜದ ನಿರ್ಣಯನ ಅವ್ರು ಪುನಃ ಅವರು ಪರಿಗಣಿಸಲಿಲ್ಲ ಅಂದರೆ ಮುಂದೆ ಆಗಂತ ಇದನ್ನ ಅವ್ರಿಗೆ ಗೊತ್ತಾಗುತ್ತೆ, ಮುಂದೆ ಏನಂತೇಳಿ, ಈ ಸಮಾಜ ಏನು ಅಂತ ಹೇಳಿ ಗೊತ್ತಾಗುತ್ತೆ. ನನ್ನ ಹೆಸರು ಕೆಂಪನಾಯಕಳ್ಳಿ ಅಂತ ಹೇಳಿ, ಮೈಸೂರು ಮತ್ತು ಚಾಮರಾಜನಗರ ಜಿಲ್ಲಾ ನಾಯಕ ಸಂಘದ ಉಪಾಧ್ಯಕ್ಷ.
ರಾಜ್ಯದಲ್ಲಿ ನಮ್ಮ ಸಮುದಾಯದ ಪ್ರಭಾವಿ ಮುಖಂಡರಾದಂಥ ಕೆ.ಎನ್. ರಾಜಣ್ಣವ್ರನ್ನ ಯಾವುದೇ ಮುನ್ಸೂಚನೆ ಇಲ್ಲದೆ, ಯಾವುದೇ ಒಂದು ನೋಟಿಸನ್ನು ಕೂಡ ಕೊಡದೆ ಏಕಾಏಕಿ ಸಂಪುಟದಿಂದ ವಜಾ ಮಾಡಿ ಅವ್ರಿಗೆ ಅವಮಾನ ಮಾಡಿದರೆ ಅದನ್ನು ಮೈಸೂರು ಮತ್ತು ಚಾಮರಾಜನಗರ ಜಿಲ್ಲಾ ನಾಯಕ ಸಮುದಾಯ ತೀವ್ರವಾಗಿ ಖಂಡಿಸ್ತದೆ. ಆದ್ದರಿಂದ ಅವರೇ ರಾಜಣ್ಣ ಅವ್ರಿಗೆ ನೈತಿಕ ಬೆಂಬಲವನ್ನು ಕೊಡುವ ಉದ್ದೇಶವನ್ನು ಇಟ್ಕೊಂಡು ದಿನಾಂಕ 22-8-2025 ಶುಕ್ರವಾರ ಎರಡೂ ಜಿಲ್ಲೆಯ ಎಲ್ಲ ಸಮಸ್ತ ಬಂಧುಗಳು ಸೇರಿ ಪ್ರತಿಭಟನಾ ಮೆರವಣಿಗೆ ಮಾಡುವುದರ ಮುಖಾಂತರ DC ಅವ್ರಿಗೆ ಮನವಿಯನ್ನು ಸಲ್ಲಿಸಿ ಅವ್ರಿಗೆ ಸೂಕ್ತವಾದ ಸ್ಥಾನವನ್ನು ವಾಪಸ್ ಕೊಡಬೇಕು ಅದಂತ ಒತ್ತಾಯ ಮಾಡ್ತೇವೆ. ಜೊತೆಗೆ ಏನು ಅವ್ರಿಗೆ ಅವಮಾನ ಮಾಡಿದಾರೋ ಅದು ರಾಜಣ್ಣನವ್ರು ಮಾಡಿರೋದಂಥ ಅವಮಾನ ಅಲ್ಲ, ಇಡೀ ವಾಲ್ಮೀಕಿ ನಾಯಕ ಸಮಾಜಕ್ಕೆ ಮಾಡಿರೋ ಅವಮಾನ ಅಂತ ನಾವೆಲ್ಲ ತಿಳಿದು ಆ ಪ್ರತಿಭಟನೆ ನಂಬ್ಕೊಂಡಿದ್ದೀವಿ. ಅದರಿಂದ ಎರಡೂ ಜಿಲ್ಲೆಯ ಸಮಸ್ತ ಬಂಧುಗಳು ಹೆಚ್ಚಿನ ರೀತಿಯಲ್ಲಿ ಬಂದು ಹೋರಾಟಕ್ಕೆ ಸಹಕಾರವನ್ನು ನೀಡುವುದರ ಮುಖಾಂತರ ರಾಜಣ್ಣವರ ನೈತಿಕ ಶಕ್ತಿಯನ್ನು ಹೆಚ್ಚಿಸಬೇಕು ಅಂತ ನಾನು ಸಮಸ್ತ ಬಂಧುಗಳಲ್ಲಿ ಮನವಿ ಮಾಡ್ತೀನಿ. ಈಗ ಏನೇ ಹೋರಾಟಗಳು ನಡೆದ್ರು ಕೂಡ ಉದ್ದೇಶ ಒಂದೇ, ಎಲ್ಲ ಸಮುದಾಯದ ಪರವಾಗಿ ಮಾಡೋದ್ರಿಂದ ಯಾರು ಬೇಕಾದ್ರೂ ಮಾಡೋದು ನಮ್ಮ ಅಭ್ಯಾಸ ಏನಿಲ್ಲ. ಸಮುದಾಯದ ಪರವಾಗಿ ನಮ್ಮ ರಾಜಣ್ಣವ್ರಿಗೆ ನೈತಿಕ ಶಕ್ತಿ ತುಂಬ ಕೆಲಸವನ್ನು ಬೇರೆ ಸಮುದಾಯದವ್ರು ಮಾಡಿದ್ರು ಕೂಡ ನಾವು ಬೆಂಬಲಿಸ್ತೀವಿ. ಒಗ್ಗಟ್ಟಾಗೆ ಮಾಡ್ತಾ ಇರೋದು, ಅದೇನು ಎಲ್ಲ ಸೇರೇ ಮಾಡ್ತಾ ಇರೋದು, ಪಕ್ಷಾತೀತವಾಗಿ ಎಲ್ಲ ಸಮುದಾಯದ ಮುಖಂಡರು ಒಟ್ಟಿಗೆ ಸೇರಿ ಮಾಡ್ತಾ ಇದ್ದೀವಿ.
ಸಂಘದ
ನೇರ ನುಡಿಯ ಮಾನ್ಯ ಸಚಿವರಾಗಿದ್ದಂಥ ರಾಜಣ್ಣವರನ್ನು ವಜಾ ಮಾಡಿ ಸರ್ಕಾರವು ಭಾರಿ ಘನಘೋರ ಅನ್ಯಾಯ ಮಾಡಿದೆ. ಇದು ನಾಯಕ ಜನಕ್ಕೆ ಮಾಡಿದ ಅನ್ಯಾಯ. ಇದನ್ನು ತೀವ್ರವಾಗಿ ಖಂಡಿಸಬೇಕಾಗ್ತದೆ. ಯಾಕೆಂತಂದರೆ ನಮ್ಮ ಜನಾಂಗದಲ್ಲಿ ಇದುವರೆಗೂ ಸುಮಾರು ಒಂದು ಸಚಿವರನ್ನು ಬಲಿಪಶು ಮಾಡಿದ್ದಾರೆ. ಅದೇ ರೀತಿ ನೇರ ನುಡಿಯಾದ ರಾಜಣ್ಣವನ್ನು ಬಲಿಪಶು ಮಾಡಿದ್ದಾರೆ. ಇದು ಅವರು ಮಾಡಿದ ಅನ್ಯಾಯವಲ್ಲ, ಇಡೀ ನಮ್ಮ ಜನಾಂಗಕ್ಕೆ ಮಾಡಿದ ಅನ್ಯಾಯವಾಗಿದೆ. ಈ ನಿಟ್ಟಿನಲ್ಲಿ ನಾವು ದಿನಾಂಕ 27ನೇ ತಾರೀಕು ಸರ್ಕಾರದ ವಿರುದ್ಧ ನಾವು ಪ್ರತಿಭಟನೆ ಹಮ್ಮಿಕೊಳ್ತಾ ಇದ್ದೀವಿ.
ಸರ್, ಅವರು ಸ್ಟ್ರಾಂಗ್.
ಯಾಕೆಂದರೆ ನೇರ ನುಡಿ ಪ್ರತಿಯೊಂದು ನೇರವಾಗಿ ಮಾತಾಡೋ ವ್ಯಕ್ತಿ ಆದ್ದರಿಂದ ಇದು ಸರ್ಕಾರಕ್ಕೆ ಒಂದು ಮುಜುಗರ ಉಂಟಾಯಿತು. ಮುಜುಗರ ಇರ್ಬೋದು, ಬಹುಶಃ ಯಾವುದೇ ಒಂದು ತಪ್ಪು ಮಾಡಿದ್ರು ಅದಕ್ಕೆ ಒಂದು ಕ್ಷಮಾಪಣೆ ಅಂತ ಇದ್ದೇ ಇರ್ತದೆ. ನೇರವಾಗಿ ಅವ್ರನ್ನ ತೊಂದರೆ ಕೊಟ್ಟದ್ದು ತಪ್ಪಾಗಿದೆ. ಈ ಉದ್ದೇಶದಿಂದ ನಮ್ಮ ಜನಾಂಗದ ಎಲ್ಲ ಒಗ್ಗಟ್ಟಿನ ಸೇರಿ ನಾವು ಪ್ರತಿಭಟನೆ ಹಮ್ಮಿಕೊಳ್ತಿದ್ವಿ. ಇದು ನಾವು ಪ್ರತಿಭಟನೆ ಹಮ್ಮಿಕೊಳ್ಳುವಾಗ ಮೈಸೂರು ಚಾಮರಾಜ ಜಿಲ್ಲಾ ನಾಯಕರ ಕ್ಷೇಮಾಭಿವೃದ್ಧಿ ಸಂಘ, ನಾಯಕರ ವಿದ್ಯಾಭಿವೃದ್ಧಿ ಸಂಘ ಮತ್ತು ನಾಯಕರ ಒಕ್ಕೂಟ ಸಂಘ ಒಟ್ಟಿಗೆ ಸೇರಿ ನಾವು ಈ 27ನೇ ತಾರೀಕು ಪ್ರತಿಭಟನೆ ಹಮ್ಮಿಕೊಳ್ತಾ ಇದ್ದೀವಿ. ರಾಚಪ್ಪ, ಮೈಸೂರು ಮತ್ತು ಚಾಮರಾಜ ಜಿಲ್ಲಾ ಕ್ಷೇಮಾಭಿವೃದ್ಧಿ ಸಂಘದ ಪ್ರಧಾನ ಕಾರ್ಯದರ್ಶಿ.
ಹೋರಾಟ ಧರ್ಮದ ವಿಚಾರದಲ್ಲಿ, ಸತ್ಯ ಮತ್ತು ಅಸತ್ಯದ ವಿಚಾರದಲ್ಲಿ. ಇವತ್ತು ರಾಜಣ್ಣ ನೇರ ನಡೆನುಡಿಯ ವ್ಯಕ್ತಿತ್ವ ಹೊಂದಿರತಕ್ಕಂಥ ಉನ್ನತ ಸಹಕಾರಿಯವರು, ಅವ್ರಿಗೆ ಇಂಥ ಒಂದು ಶಿಕ್ಷೆ ಆದಮೇಲೆ ಇನ್ನು ಬೇರೆ ಏನು ಅಂತ ಅರ್ಥ ಮಾಡ್ಕೋಬೇಕಾಗತ್ತೆ ನಾವು. ಅವರು ಇವತ್ತು ನಮ್ಮ ಸಮಾಜಕ್ಕೆ, ವಾಲ್ಮೀಕಿ ಸಮಾಜಕ್ಕೆ ಮುಂಚೂಣಿ ಮುಖಂಡರು ಅವರು. ಇವತ್ತು ಅಂಥವ್ರಿಗೆ ಇವತ್ತು ಈ ಥರ ಆಗಿರಬೇಕಾದ್ರೆ ನಾವು ಇಡೀ ವಾಲ್ಮೀಕಿ ಸಮುದಾಯಕ್ಕೆ ಆದಂಥ ಅವಮಾನ ಆಗಿದೆ. ನಾವು ಖಡಾಖಂಡಿತವಾಗಿ ಖಂಡಿಸ್ತೀವಿ. ಯಾವುದೇ ಪಕ್ಷ ಭೇದ ಜಾತಿ ಎಲ್ಲ ಬಿಟ್ಟು ನಾವು ಖಂಡಿಸ್ತೀವಿ. ಇವತ್ತು ನೀವು ನೋಡ್ತಾ ಇದ್ದೀರಿ ಮಾಧ್ಯಮದವರು, ಯಾವುದೇ ಬೇರೆ ಸಮಾಜದವರಾಗಲಿ ಬೇರೆ ಪಕ್ಷದವರಾಗಲಿ ರಾಜಣ್ಣ ಆಡಿರ್ತಕ್ಕಂಥ ಮಾತು ಸರಿ ಇಲ್ಲ ಅಂತ ಒಬ್ಬರು ಹೇಳಿರ್ತಕ್ಕಂಥ ನಿದರ್ಶನಗಳು ಇಲ್ಲ. ಅಂಥ ವಿಚಾರದಲ್ಲಿ ಸತ್ಯ ಯಾವುದು ಅಸತ್ಯ ಯಾವುದು ಅಂತಕ್ಕಂಥ ವಿಚಾರ ಇವತ್ತು ತೀರ್ಮಾನ ಆಗಬೇಕಾಗಿದೆ. ಯಾರು ತಪ್ಪು ಮಾಡಿದ್ರೆ ಅವ್ರ ವಿರುದ್ಧ ನಮ್ಮ ಹೋರಾಟ ಖಂಡಿತ ಆಗ್ತದೆ. ಇದು ನಿರಂತರ. ಇದು ರಾಜಣ್ಣವ್ರಿಗೆ ಮತ್ತೆ ಮಂತ್ರಿ ಸ್ಥಾನ ಬರಬೇಕು, ಮಂತ್ರಿ ಸ್ಥಾನ ಕೊಡಲೇಬೇಕು. ನಾವು ಸುಮ್ಮನೆ ಸಾವಿರಾರು ಸಂಖ್ಯೆಯಲ್ಲಿ ಇವತ್ತು ನಾಯಕ ಸಮುದಾಯದ, ವಾಲ್ಮೀಕಿ ಸಮುದಾಯದವರು 22ನೇ ತಾರೀಕು ಏನು ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದೀವಿ, ಖಂಡಿತ ನಾವು ಯಶಸ್ವಿ ಮಾಡ್ತೀವಿ. ಜೊತೆಗೆ ಸಹ ಏನು ಇವತ್ತು ತಪ್ಪು ಮಾಡಿರ್ತಕ್ಕಂಥ ಅವ್ರಿಗೆ ವಿರುದ್ಧವಾಗಿ ನಾವು ಪ್ರತಿಭಟನೆ ಮಾಡಿ ಅವ್ರಿಗೆ ಎಚ್ಚರಿಸ್ತಕ್ಕಂಥ ಕೆಲಸ ಮಾಡಬೇಕು ಅಂತಕ್ಕಂಥ ವಿಚಾರದಲ್ಲಿ ಇವತ್ತು ತೀರ್ಮಾನ ತಗೊಂಡಿದ್ದೀವಿ. ಅದು ಹಾಗೆ ಆಗುತ್ತೆ ಅಂತಕ್ಕಂಥ ಒಂದು ನಂಬಿಕೆ ನಮಗಿದೆ. ಯಾವುದೇ ಒಂದು ಪಕ್ಷದಲ್ಲಿ ಅದರದ್ದೇ ಆದಂಥ ಸಂವಿಧಾನ ಇರ್ತದೆ. ಆ ಸಂವಿಧಾನದ ಪ್ರಕಾರ ಯಾವುದೇ ವ್ಯಕ್ತಿನ, ಅವನು ಸಾಮಾನ್ಯ ಪ್ರೈಮರಿ ಮೆಂಬರ್ ಇರ್ಬೋದು, ಮಿನಿಸ್ಟರ್ ಇರ್ಬೋದು, ಅವ್ರನ್ನ ವಜಾ ಮಾಡಬೇಕು ಅಂದರೆ ಅವ್ರ ಕ್ರಮ ಇರುತ್ತೆ. ಅವ್ರಿಗೆ ಮೊದಲನೇದಾಗಿ ನೋಟಿಸ್ ಕೊಡಬೇಕು, ಕಾರಣ ಕೇಳಿ ನೋಟಿಸ್ ಕೊಡಬೇಕು. ಆನಂತರ ಅವ್ರ ಹತ್ರ ಉತ್ತರ ತಗೋಬೇಕು. ಸಮಂಜಸವಾಗಿಲ್ಲ ಅಂತಕ್ಕಂಥದ್ದಿದ್ದರೆ ಆ ಪಕ್ಷದ ಮುಖಂಡರುಗಳು ಒಡಗೂಡಿ ಸಾರ್ವತ್ರಿಕವಾಗಿ ತೀರ್ಮಾನಿಸಬೇಕೇ ಹೊರತು ಏಕಾಏಕಿ ವಜಾ ಸಂಪುಟದಿಂದ ವಜಾ ಮಾಡಿದ್ದೀವಿ ಅಂತ ಅಂದರೆ ಎಷ್ಟು ಅಸಹ್ಯ ಹೇಯ ಕೃತ್ಯ ಇದು, ಹೇಯ ಕೃತ್ಯ.
ಒಬ್ರಿಂದ ಮಾಡಕ್
ಇರ್ಬೋದು. ರಾಜಣ್ಣ ಇವತ್ತು ಏನು ಇವತ್ತು ನಾಮನಿರ್ದೇಶನ ಸದಸ್ಯರುಗಳಿಗೆ ಸಹಕಾರಿ ಕ್ಷೇತ್ರದಲ್ಲಿ ಅಧ್ಯಕ್ಷ ಆಗಬೇಕು ಅಂತಕ್ಕಂಥ ಕ್ರಾಂತಿಕಾರಿಕ ಬದಲಾವಣೆಯನ್ನು ಮಾಡಿ ಇವತ್ತು ಕಾನೂನನ್ನ ಮಾಡಿದ್ದಾರೆ. ಇವತ್ತು ಇನ್ನು ಅಲ್ಲಿಗೆ ಲೆಕ್ಕ ಹಾಕಿ ನಾವು ಒಬ್ಬನ ನಾಮನಿರ್ದೇಶನ ಮಾಡೋದು ಯಾರಿಗೆ? ಮೈಕ್ರೋಸ್ಕೋಪಿಕ್ ಕಮ್ಯುನಿಟೀಸ್ ಅಂತ ಏನಿದ್ದಾವೆ ಸಣ್ಣ ಪುಟ್ಟ ಕಮ್ಯುನಿಟಿಗಳು, ಅಂಥ ಒಂದು ಜನಕ್ಕೆ ನಾಮಿನೇಟ್ ಮಾಡೋದು ಸರ್ಕಾರ ಯಾವುದೇ ಕ್ಷೇತ್ರಕ್ಕೆ. ಅಂಥವ್ರಿಗೆ ಅಧ್ಯಕ್ಷನ ಕೊಡಬೇಕು ಅಂತಕ್ಕಂಥ ಕಾನೂನನ್ನ ಮಾರ್ಪಡಿಸಿದ್ರಲ್ಲ, ಏನು ಕಡಿಮೆನ ಅದು? ಮುಂದಿನ ದಿನಗಳಲ್ಲಿ ಅವ್ರ ಯೋಚನೆ ಇತ್ತು, SC STಗಳಿಗೆ ಸಹಕಾರಿ ಕ್ಷೇತ್ರದಲ್ಲಿ ಇದುವರೆಗೂ ಅಧ್ಯಕ್ಷರಾಗ್ಲಿಕ್ಕೆ ಅವಕಾಶ ಕೊಟ್ಟಿಲ್ಲ, ಮೀಸಲಾತಿ ಇಲ್ಲ. ಅದನ್ನು ಇವತ್ತು ತರ್ಲಿಕ್ಕೆ ಅವ್ರು ಹೊರಟಿದ್ದಾರೆ. ಆ ತರ್ಲಿಕ್ಕೆ ಹೊರಟಿದ್ದಾರೆ ಅಂತಕ್ಕಂಥ ಹುನ್ನಾರನೂ ಇದೆ ಇದರಲ್ಲಿ. KPCC ಅಧ್ಯಕ್ಷನ ಕೇಳಿದ್ರು, ಹೌದು ಕೇಳ್ತಾರೆ, ಏನು ಅರ್ಹತೆ ಇಲ್ವೇ? ಸತೀಶ್ ಜಾರಕಿಹೊಳಿ ಚೀಫ್ ಮಿನಿಸ್ಟರ್ ಕೇಳ್ತಾರೆ, ಹೌದು ಅರ್ಹತೆ ಇದೆ, ಯಾಕೆ ಆಗಬಾರ್ದು ಅದಕ್ಕೆ? ಇದನ್ನೆಲ್ಲ ಮನಗಂಡಂಥ ಕೆಲವರು ಪಿತೂರಿಗಳು ಮಾಡಿ ಅವ್ರನ್ನ ಸಸ್ಪೆಂಡ್ ಮಾಡಿ ವಜಾ ಮಾಡಿ ಅವಮಾನ ಮಾಡಿದರೆ ಇಡೀ ವಾಲ್ಮೀಕಿ ಸಮುದಾಯಕ್ಕೆ ಖಂಡಿತ ಇದರ ಫಲ ಅವರು ಉಣ್ತಾರೆ ಅಂತಕ್ಕಂಥದ್ದು ವಿಚಾರನ ಈ ಸಂದರ್ಭ ನಾವು ಹೇಳ್ತೀವಿ. ಹುಣಸೂರು ತಾಲೂಕು ನಾಯಕ ಸಂಘದ ಅಧ್ಯಕ್ಷ, ಜೊತೆಗೆ ಮೈಸೂರು ಮತ್ತು ಚಾಮರಾಜನಗರ ಜಿಲ್ಲಾ ಉಪಾಧ್ಯಕ್ಷ ನಾನು.